ಹೌದು ನಾನೇ ಅನುಮಾನ ಬಂದ ನಿನ್ಗೆ ಯಾಕೆ ಅನುಮಾನ ಬಂದಿದೆ ಯಾರು ಅವರು ನಮ್ಮ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಏನ್ರಿ ಅವರು ಅಶೋಕ ಇಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್ ಅಲ್ವಾ ನಾರಾಯಣ ಸ್ವಾಮಿ ಇಸ್ ಎ ಬಿ ಜೆ ಪಿ ಮ್ಯಾನ್ ಅವ್ರು ಹೇಳಿದ್ರೆ ನೀವು ಬರ್ದು ಬಿಡರ ವೆರಿಫೈ ಮಾಡಬೇಕಾ ಬೇಡ ಅದಕ್ಕೆ ನಾನು ಹೇಳಿದ ಬರೀಯ್ಯೂ ಎಲ್ಲ ರೆವಿನ್ಯೂ ಡಿವಿಜನ್ಗಳಲ್ಲಿ ಕ್ಯಾಬಿನೆಟ್ ಮಾಡ ಮೀಟಿಂಗನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಗುಲ್ಬರ್ಗ ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಮೈಸೂರು ಡಿವಿಜನ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ಇವತ್ತು ಬೆಂಗಳೂರು ಡಿವಿಷನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀವಿ ಇನ್ನು ಸ್ವಲ್ಪ ದಿನ ಆದಮೇಲೆ ಗುಲ್ಬರ್ಗ ಐ ಮೀನ್ ಬೆಳಗಾವಿ ಡಿವಿಷನಲ್ಲೂ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ಬಿಜಾಪುರದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಸಲಹೆ ಬಂದಿದೆ ಅಲ್ಲಿ ಮಾಡ್ತೀವಿ ಬಿಜಾಪುರದಲ್ಲಿ ಬೆಟ್ಟದಲ್ಲಿ ಇವತ್ತು ಬೆಂಗಳೂರು ಡಿವಿಜನ್ನು ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಡಿವಿಜನ್ ರೆವಿನ್ಯೂ ಡಿವಿಜನ್ ನೋಡಪ್ಪ ಕ್ಯಾಬಿನೆಟ್ನಲ್ಲಿ ನಾವು ಏನು ಹೇಳಿದ್ದೀವಿ ಅಲ್ಲ ಬಜೆಟ್ನಲ್ಲಿ ಏನು ಹೇಳಿದ್ದೀವಿ ಆ ಬಜೆಟ್ನ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತೀವಿ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡಿಕೊಡ್ತೀವಿ ಅವರು ಯಾರೂ ನಂಬಲ್ಲ ನೀನೇ ನಂಬಲ್ಲ ಅವರು ನಂಬೋದೇ ಇಲ್ಲ ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು ಅವರು ಸತ್ಯ ಆವತ್ತು ನಂಬಲ್ಲ ನೀನು ನಂಬಲ್ಲ ಅದರಿಂದ ಸಿ ಪಿಯವರು ಏನು ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಸೀಮರು ಬರೀ ಸುಳ್ಳೇ ಹೇಳೋದು ಅವರು ಸತ್ತಿ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮಗೆ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ ಐದು ವರ್ಷ ನಾವೇ ಇರ್ತೀವಿ ಕಲ್ಲು ಬಂಡೆ ಥರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವರು ಹಗಲು ಕನಸು ಕಾಣ್ತಾ ಇದ್ದಾರೆ ಪಾಪ ಬಿ ಜೆ ಪಿಯವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನೂ ಮಾಡಲಿಲ್ಲ ಏನಾದ್ರು ಮಾಡಿದ್ರ ಇಂಥದ್ದು ಮಾಡಿದ್ದೀವಿ ಅಂತ ಹೇಳಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಬಿಟ್ಬಿಟ್ಟು ಹೋಗಿ ಅಂತ ಏನು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ನು ಆಮೇಲೆ ರೂರಲ್ ಡೆವಲಪ್ಮೆಂಟು ಪಿ ಡಬ್ಲ್ಯೂ ಡಿ ಆಮೇಲೆ ವಿದ್ಯುತ್ ಎಜುಕೇಷನ್ನು ಆಮೇಲೆ ಹೆಲ್ತು ಯಾವ ಎಲ್ಲಿ ಬಿಟ್ಟ ಇದ್ದಾರೆ ಅವರು ಹಾಂ ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ ಅಧಿಕಾರ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ದರು ಅವರು ಕುಮಾರಸ್ವಾಮಿ ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳಿದ್ರು ಏನು ಮಾಡಿದ್ದಾರೆ ಅವರು ಏನೂ ಮಾಡಿಲ್ಲ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ತಾರಿಗಳಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನೀವು ನೋಡಿದ್ರೆ ನಮ್ಮ ಎರಡನೇ ವರ್ಷದ ಸಾಧನಾ ಸಮಾವೇಶ ನೋಡಿದ್ರೆ ಆ ಹೊಸಪೇಟೆ ಹೊಸ್ ಹೊಸ್ಪೇಟೆಯಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಆ ಮೂರ್ವರೆ ಲಕ್ಷ ಮಳೆ ಬಂದ್ರೆ ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮಳೆ ಬಂದ್ರೆ ಸಾ ಮಳೆ ಇದ್ರೂ ಬಂದು ಬಂದಿದ್ರು ಕೂಡ ಇದ್ರು ಆಮೇಲೆ ಒಳಗಡೆ ಬರಕ್ಕಾಗಂಗಿಲ್ಲ ಬಹಳ ಜನ ಸುಮ್ನೆ ಸುಮ್ಮನೆ ಬರ್ತಾರಾ ಒಂದು ಸವಲತ್ತು ಒಂದು ವೇಳೆ ನಿಮ್ಗೆ ಆತರ ಇದ್ರೆ ಆನ್ಲೈನ್ ಮೇಲೆ ಮಾಡಿ ಆನ್ಲೈನ್ ಮಾಡಕ್ ಏನಾದ್ರು ತೊಂದ್ರೆ ಇದೆಯಾ ತೊಂದರೆ ಕೇಳಪ್ಪ ಕೇಳಪ್ಪಾ ನೀ ತೊಂದರೆ ಇದೆಯಾ ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ಏನು ತೊಂದರೆ ಹಾಂ ಹೇಳೋದು ನಿಮಗೆ ಆನ್ಲೈನಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದ್ರೆ ಅಕ್ಷೆಪ್ಟ್ ಮಾಡ್ತೀವಿ ಮೀಟಿಂಗ್ಗಳಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಯಾವುದಾದ್ರು ಈ ದಾರಿಗಳಲ್ಲಿ ಯಾವುದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ಮ ಜಾತಿ ಹೇಳ್ಕೊಳ್ಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರು ಮಾತ್ರ ಸರ್ವೆ ಮಾಡ್ತಾರೆ ಅದನ್ನು ಪರಿಶಿಷ್ಟ ಜಾತಿ ಸಾರಿ ಪರಿಶಿಷ್ಟ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾ ಇದ್ವಿ ಬಟ್ ಅಧಿಕಾರಿಗಳು ಮಾಡಿದ್ದೀವಿ ಅಂತ ರುಜುವು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರ್ಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ನೋಡಪ್ಪ ನಿನಗೆ ಮನೆ ಮನೆಗೆ ಬಂದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಇಲ್ಲದೆ ಹೋದ್ರೆ ಹೇಳದೆ ಹೋದ್ರೆ ಜಾತಿ ಹೇಳದೆ ಹೋದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಅದಕ್ಕೆ ನಾವೇನ್ ಮಾಡಿದೀವಿ ಕೆಲವರಿಗೆ ಸೋಷಿಯಲ್ ಸ್ಟಿಗ್ಮಾ ಇರಬೇಕು ಬೆಂಗಳೂರು ನಗರದಲ್ಲಿ ಸೋಶಿಯಲ್ ಸ್ಟಿಗ್ಮಾ ಇರಬೇಕು ಅದಕ್ಕೋಸ್ಕರವಾಗಿ ಆನ್ಲೈನ್ ಮೂಲಕ ಮಾಡಿಬಿಡಿ ನಿಮ್ಗೆ ಯಾರಿಗೂ ಗೊತ್ತಾಗಲ್ವಲ್ಲ ಯಾರು ಕೇಳೋದಿಲ್ವಲ್ಲ ಆನ್ಲೈನ್ ಮೂಲಕ ಮಾಡಿ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಮಿನಿಸ್ಟರ್ ಆಗ ಅಧಿಕಾರ ಇದೆ ಹೈಕಮಾಂಡ್ ಅಲ್ಟಿಮೇಟ್ ಅಂತಿಮವಾಗಿ ತೀರ್ಮಾನ ಮಾಡೋದು ಗೊತ್ತಾಯ್ತಾ ಈಗ ನೂರ ನಲ್ವತ್ತೆರಡು ಜನ ಇದಾರೆ ನಮ್ಮ ಪಾರ್ಟಿನಲ್ಲಿ ಮೂವತ್ನಾಲ್ಕು ಜನ ಮಾತ್ರ ಮಾಡೋದು ಎಲ್ಲರೂ ಮಾಡೋಕ್ಕಾಗತ್ತಾ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಮಾಡಬೇಕು ಮಂತ್ರಿಗಳನ್ನ ಮಾತ್ರ ಮಾಡೋದು ನೂರ ನಲ್ವತ್ತೆರಡು ಜನ ಮಾಡೋಕ್ಕಾಗಲ್ಲ ಯಾರು ಹೌದು ನಾನೇ ಅನುಮಾನೆ ನಿನ್ಗೆ ಯಾಕೆ ಅನುಮಾನ ಬಂದಿದೆ ಯಾರು ಅವರು ನಮ್ಮ ಹೈಕಮಾಂಡ್ ನಮ್ಮ ಹೈಕಮಾಂಡ್ ಏನ್ರಿ ಅವರು ಹಾ ಅಶೋಕ ಇಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್ ಅಲ್ವಾ ನಾರಾಯಣಸ್ವಾಮಿ ಇಸೆ ಬಿಜೆಪಿ ಮ್ಯಾನ್ ಅವರು ಹೇಳಿದ್ರೆ ನೀವು ಬರ್ದು ಬಿಡ್ರಾ ವೆರಿಫೈ ಮಾಡಬೇಕು ಬೇಡ ಅದಕ್ಕೆ ನಾನು ಹೇಳೋದು ಬರೀ ಇಡೀ ರಾಜ್ಯದ ಜನರಿಗೆ ಒಳ್ಳೆ ಮಳೆಯಾಗಲಿ ಬೆಳೆಯಾಗಲಿ ಸಮೃದ್ಧಿಯಾಗಲಿ ಸಂತೋಷದಿಂದ ಇರಲಿ ಜನ ಮತ್ತೆ ಎಲ್ಲರೂ ಮಾನವೀಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿ